ಕನ್ನಡದ ಸ್ಟಾರ್ ನಟಿಯಾಗಿ ಗಾಳಿಮಾತು ಸಿನಿಮಾದ ಮೂಲಕ ಹೆಸರು ಮಾಡಿದಂಥ ಅದ್ಭುತವಾದಂಥ ಜೂಲಿ ಲಕ್ಷ್ಮಿ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ಇವ್ರಿಗೆ ಏನಾಗಿದೆ, ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ. ಹೌದು, ಕನ್ನಡದ ಲೆಜೆಂಡ್ ಸ್ಟಾರ್ ಆಗಿರುವಂಥ ನಟಿ ಲಕ್ಷ್ಮಿ ಅವರು ಇದೀಗ ಇನ್ನಿಲ್ಲವಾಗಿದ್ದಾರೆ. ಹಾಗಾದ್ರೆ ಏನಾಯ್ತು ಇವರಿಗೆ? ಸದ್ಯ ಈಗ ಇವರಿಗೆ 62 ವರ್ಷ ವಯಸ್ಸಾಗಿದೆ. ನೀವು ನೋಡಿರ್ಬೋದು, ನಟಿ ಲಕ್ಷ್ಮಿ ಅವರು 2004ರಲ್ಲಿ ಅವರು ಕೊನೆಯ ಸಿನಿಮಾ ವಂಶಿ ಸಿನಿಮಾವನ್ನು ಮಾಡಿದ ನಂತರ ಯಾವ ಸಿನಿಮಾಗಳು ಕಾಣಿಸ್ಕೊಳ್ಳಿಲ್ಲ. ಹೌದು, ಸುಮಾರು ಕನ್ನಡದಲ್ಲಿ 175ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂತೆ ಇವರು ಡಾಕ್ಟರ್ ರಾಜ್ಕುಮಾರ್, ಅಂಬರೀಷ್, ವಿಷ್ಣುವರ್ಧನ್, ಶ್ರೀನಾಥ್, ಅನಂತ್ನಾಗ್, ಶಂಕರ್ನಾಗ್ ಅಂತ ದೊಡ್ಡ ದೊಡ್ಡ ಮೇರು ನಟರು ನಟಿಸಿದಂತೆ ಗಳಿಕೆಗೆ ಸೇರ್ತದೆ. ಸದ್ಯ ಈಗ ಮೂರನೇ ಮದುವೆಯಾಗಿರುವಂಥ ನಟಿ ಲಕ್ಷ್ಮಿ ಅವರು ಚೆನ್ನೈನಲ್ಲಿ ವಾಸವಾಗಿದ್ದಾರೆ. ಚಿತ್ರರಂಗದ ಕಂಪ್ಲೀಟಾಗಿ ದೂರವಾಗಿ ಇಂದು ನಿಲ್ಲವಾಗಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಸದ್ಯ ಈಗ ಮೂರನೇ ಪತಿಯೊಂದಿಗೆ ನೆಮ್ಮದಿಯ ಜೀವನ ಸಾಗಿಸುತ್ತಾರೆ. ಅಷ್ಟೇ ಅಲ್ಲ, ಚೆನ್ನೈನಲ್ಲಿ ಹೋಟೆಲ್ ಉದ್ಯಮವನ್ನು ಕೂಡ ಸ್ಥಾಪನೆಯನ್ನು ಮಾಡಿದ್ದಾರೆ. ಇನ್ನು ಬೇರೆ ಬೇರೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ಗಳಲ್ಲೂ ಕೂಡ ಈಗ ಹೊಂದಿದ್ದಾರೆ ಅಂತ ಹೇಳಲಾಗುತ್ತೆ. ಇದೇ ಕಾರಣದಿಂದಾಗಿ ಸಿನಿಮಾ ರಂಗದಿಂದ ಕಂಪ್ಲೀಟಾಗಿ ದೂರ ಉಳಿದು ಗುಡ್ ಬೈ ಕೂಡ ಹೇಳಿದ್ದಾರೆ. ಹೌದು, ಸಾಕಷ್ಟು ಹೆಸರು ಮಾಡಿದಂಥ ಲಕ್ಷ್ಮಿಯವರು ಇಂದು ಅಥವಾ ನಾಳೆ ಬರ್ತಾರೆ ಅಂತ ಎಷ್ಟೋ ಜನ ಕಾದವರಿಗೆ ಇದೊಂದು ಆಘಾತ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಅವರು ಸಿನಿಮಾ ರಂಗದ.